ಇವತ್ತು ಮೂಡಲಗಿ ತಾಲೂಕಿನ ಅವರಾದಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಯೋಗ ದಿನಾಚರಣೆ ನಿಮಿತ್ತ ಪ್ರೌಢಶಾಲೆಯ ಹಾಗೂ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಮ್ಮ ಊರಿನ ಸಮಾಜ ಸೇವಕರಾದ ಶ್ರೀ ಸಂಗಯ್ಯ ಮಠಪತಿ ಗುರುಗಳ ಸಿಹಿ ಹಂಚಿ ಯೋಗ ತರಬೇತಿ ಬಗ್ಗೆ ಮಾಹಿತಿ ಹಾಗೂ ಆರೋಗ್ಯ ಬಗ್ಗೆ ಜಾಗೃತಿ ಮೂಡಿಸಿದರು. ಈ ಸಮಯದಲ್ಲಿ ಸಂಗಯ್ಯ ಮಠಪತಿ, ಪ್ರಕಾಶ್ ಕಾಳಶೆಟ್ಟಿ, ಹನುಮಂತಗೌಡ ಪಾಟೀಲ್, ದಾನಪ್ಪ ಹುಲಗಬಾಳಿ, ಪರಸು ಕಾಲತಿಪ್ಪಿ ಹಾಗೂ ಎಲ್ಲಾ ಶಿಕ್ಷಕರು ಹಾಗೂ ಊರಿನ ಯುವಕರು ಉಪಸ್ಥಿತರಿದ್ದರು. ವರದಿಗಾರ ಕುಶಪ್ಪ ಗಗರಿ, ಆರ್ಡಿ ನ್ಯೂಸ್, ಬೆಳಗಾವಿ.
ಏ ಇದು ತಗೊಳ್ರಿ, ಕೈ ಹಾಕಿ ತಗೊಳ್ರಿ, ಕೈ ಎರಡು ಕೈ ತಗೊಳ್ರಿ. ಸೀದಾ ಕ್ಲಾಸಿಗೆ ಹೋಗ್ಬೇಕಾ, ವಾಪಸ್ ರಿಟರ್ನ್ ಬರಂಗಿಲ್ಲ ಮತ್ತೆ.
ಹೊರ ಯಾರು ಬರುವಂಗಿಲ್ಲ.
ಸರ್.